Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುಳಬಾಗಿಲು ನಗರದಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ. ದ್ವಿಚಕ್ರ ವಾಹನದಲ್ಲಿ ನಂಬರ್ ಪ್ಲೇಟ್ ಇಲ್ಲದೆ ಓಡಾಡಿದ ವ್ಯಕ್ತಿಗಳು. ಮುಖಕ್ಕೆ ಮಾಸ್ಕ್ ಧರಿಸಿ ಮನೆಗಳನ್ನು ಗಮನಿಸಿದ ಅನುಮಾನಾಸ್ಪದ ವ್ಯಕ್ತಿಗಳು. ಅವರ ಚಲನವಲನ ಬಗ್ಗೆ ಅನುಮಾನಗೊಂಡ ಅವರನ್ನು ಹಿಂಬಾಲಿಸಿದ ಸಾರ್ವಜನಿಕರು. ಇಡೀ ಮುಳಬಾಗಿಲು ನಗರದ ಗಲ್ಲಿ ಗಲ್ಲಿ ಅತಿ ವೇಗದಲ್ಲಿ ಸುತ್ತಾಡಿ ಕೊನೆಗೆ ಒಂದು ಗಲ್ಲಿಯಲ್ಲಿ ತಪ್ಪಿಸಿಕೊಂಡ ವ್ಯಕ್ತಿಗಳು. ಕೂಡಲೇ ನಗರದ ಪೊಲೀಸ್ ಠಾಣೆಗೆ ಸಾರ್ವಜನಿಕರು, ಕಾರ್ಯಪ್ರವೃತ್ತರಾದ ಪೊಲೀಸರು. ದಯವಿಟ್ಟು ಇಂತಹ ಅನುಮಾನಾಸ್ಪದ ವ್ಯಕ್ತಿಗಳು ನಿಮ್ಮ ಬಡಾವಣೆಯಲ್ಲಿ ಕಾಣಿಸಿಕೊಂಡರೆ ನಿಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಪೊಲೀಸ್ ಠಾಣೆಯ ವಾಟ್ಸ್ಆಪ್ಗೆ ಕಳುಹಿಸಿ. ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಬಜರಂಗಿ ಚಲಪತಿ. ರಾಜ್ಯದಲ್ಲಿ ನಡೆಯುತ್ತಿರುವ ದರೋಡೆಗಳು, ಕಳ್ಳತನ, ಸುಲಿಗೆ, ಸರಗಳ್ಳತನ ಇತ್ಯಾದಿ ಬಗ್ಗೆ ನಿಮ್ಮ ಜಾಗೃತಿಗಾಗಿ ಈ ಒಂದು ಸುದ್ದಿ. ವೀಕ್ಷಕ ಬಂಧುಗಳೇ, ಇತ್ತೀಚೆಗೆ ಮುಳಬಾಗಿಲು ನಗರದಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳು ಚಲನವಲನಗಳು ಗಮನಿಸುತ್ತಿದ್ದರೆ ನಾವೆಲ್ಲರೂ ಜಾಗೃತಿ ವಹಿಸಬೇಕೆನ್ನುವುದು ಅತ್ಯವಶ್ಯಕವಾಗಿದೆ. ಹೌದು, ಮೊನ್ನೆ ನಗರದ ಪೂಲ್ಚಂದ್ ಲೇಔಟ್ನಲ್ಲಿ ಅನುಮಾನಾಸ್ಪದ ಹುಡುಗರ ಓಡಾಟ ಇಂದು ನಾವು ತೋರಿಸುತ್ತಿರುವ ದೃಶ್ಯಾವಳಿಗಳನ್ನು ಸೂಕ್ಷ್ಮವಾಗಿ ಗಮನಿಸಿ. ಬಜಾರ್ ರಸ್ತೆಯ ಆಂಜನೇಯ ದೇವಾಲಯಕ್ಕೆ ಹೋಗುವ ರಸ್ತೆಯಲ್ಲಿ ಇಬ್ಬರು ವ್ಯಕ್ತಿಗಳು ಪಲ್ಸರ್ ಬೈಕಿನಲ್ಲಿ ಹೆಲ್ಮೆಟ್ ಹಾಕಿಕೊಂಡು ಮತ್ತೊಬ್ಬ ವ್ಯಕ್ತಿ ಮಾಸ್ಕ್ ಧರಿಸಿ ಬಂದ ವ್ಯಕ್ತಿಗಳು ಒಂದು ಮನೆಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಅಕ್ಕಪಕ್ಕದಲ್ಲಿ ಏನಿದೆ, ಮನೆಯ ವಾತಾವರಣ ಹೇಗಿದೆ ಎಂಬುದನ್ನು ಗಮನಿಸಿದ ವ್ಯಕ್ತಿಗಳು ಯಾರೋ ನಮ್ಮನ್ನು ಗಮನಿಸುತ್ತಿದ್ದಾರೆ ಎಂಬುದನ್ನು ಅರಿತು ಅಲ್ಲಿಂದ ತಾವು ತಂದಿದ್ದ ನಂಬರ್ ಪ್ಲೇಟ್ ಇಲ್ಲದ ಪಲ್ಸರ್ ಬೈಕನ್ನು ಹತ್ತಿಕೊಂಡು ಹೋಗುತ್ತಾರೆ. ಅವರನ್ನು ಹಿಂಬಾಲಿಸಿದ ಸಾರ್ವಜನಿಕರು ಇಡೀ ನಗರವನ್ನು ಸುತ್ತಾಡಿ ಒಂದು ಗಲ್ಲಿಯಲ್ಲಿ ಪರಾರಿಯಾಗುತ್ತಾರೆ. ಬೈಕ್ ಮತ್ತು ಸಿಸಿ ಫುಟೇಜ್ ಅನ್ನು ನಗರದ ಪೊಲೀಸ್ ಠಾಣೆಗೆ ಸಾರ್ವಜನಿಕರು ನೀಡಿದ್ದು, ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ಕೆಲವು ಗಲ್ಲಿ ಮತ್ತು ಬೀದಿಗಳನ್ನು ಸುತ್ತಾಡಿದರೂ ಪ್ರಯೋಜನವಾಗಿಲ್ಲ. ನಗರದ ಸಾರ್ವಜನಿಕರಲ್ಲಿ MOODALAKIRANA ಮನವಿ ಮಾಡುವುದೇನೆಂದರೆ, ಯಾರೇ ಅನುಮಾನಾಸ್ಪದ ವ್ಯಕ್ತಿಗಳು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ, ನಿಮ್ಮ ಬೀದಿಗಳಲ್ಲಿ ಗಮನಿಸಿದರೆ ಅಂತಹ ವ್ಯಕ್ತಿಗಳ ಬಗ್ಗೆ ಜಾಗೃತಿ ವಹಿಸಿ, ಅಂತಹ ವ್ಯಕ್ತಿಗಳ ಫೋಟೋವನ್ನು ನಿಮ್ಮ ಮೊಬೈಲ್ವನ್ನು ಕ್ಲಿಕ್ಕಿಸಿ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡುವಂತೆ MOODALAKIRANA ಮನವಿ ಮಾಡುತ್ತದೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.